ವಸತಿ ಮತ್ತು ನಿವೇಶನ ಇಲ್ಲದ ಅಸಹಾಯಕರನ್ನು ಸರ್ಕಾರದ ವಿವಿಧ ಇಲಾಖೆಗಳ ವತಿಯಿಂದ ಗುರುತಿಸಿ ಸೂರು ಕಟ್ಟಿಕೊಳ್ಳಲು ಅನುವು ಮಾಡಿಕೊಡಬೇಕೆಂದು ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆಯ ವತಿಯಿಂದ ಟಿ.ನರಸೀಪುರ ಪುರಸಭೆ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಮನವಿ ಪತ್ರ ಸಲ್ಲಿಸಲಾಯಿತು. ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆ ರಾಜ್ಯ ಸಂಚಾಲಕ ಎಸ್ ಕೆ ರಾಜುಗೌಡ ಪದಾಧಿಕಾರಿಗಳೊಂದಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿ, ತಾಲೂಕಾಡಳಿತ ಹಾಗೂ ಜಿಲ್ಲಾಡಳಿತಗಳು ಸರ್ಕಾರಿ ಭೂಮಿಗಳನ್ನು ಮತ್ತು ಜಮೀನುಗಳನ್ನು ಒತ್ತುವರಿ ಮಾಡುವವರ ಮೇಲೆ ನಿಗಾ ಇಟ್ಟು ಸರ್ಕಾರಿ ಜಮೀನುಗಳನ್ನು ಅನ್ಯರ ಪಾಲಾಗದಂತೆ ಕ್ರಮ ವಹಿಸಬೇಕು. ಜೊತೆಗೆ ಸರ್ಕಾರಿ ಸ್ಥಳಗಳನ್ನು ವಸತಿ ಮತ್ತು ನಿವೇಶನ ರಹಿತ ಸಾರ್ವಜನಿಕರಿಗೆ ನೀಡಿ ಅವರಿಗೆ ಸೂರು ಕಟ್ಟಿಕೊಂಡು ಉತ್ತಮ ಜೀವನ ನಡೆಸಲು ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸಿದರು. ಮನೆ ಇಲ್ಲದವರ ಪರಿಪಾಟಲು ಮತ್ತು ಅವರ ಕಷ್ಟ ಹೇಳತೀರದಾಗಿದೆ. ಮನೆ ಇಲ್ಲದವರು ಬಾಡಿಗೆ ಮನೆಯಲ್ಲಿದ್ದು ದುಡಿಮೆ ಮಾಡಿಕೊಂಡು ಬಾಡಿಗೆ ಕಟ್ಟಿಕೊಂಡು ತುಂಬಾ ಕಷ್ಟಕರ ಪರಿಸ್ಥಿತಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ಸರ್ಕಾರ ಇದನ್ನೆಲ್ಲ ಪರಿಗಣಿಸಿ ಬಡವರು, ಮನೆ ಇಲ್ಲದ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ನಿವೇಶನ ನೀಡಿ ವಸತಿ ನಿರ್ಮಾಣ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಈ ವೇಳೆ ಸಂಘಟನೆಯ ಮುಖಂಡರಾದ ಮಹೇಂದ್ರ, ಸೋಮೇಶ್, ಶಿವಣ್ಣ, ಎಂಎಸ್ ಶಿವರಾಜ್, ಅಸ್ಲಂ, ಟಿ ಮಹೇಶ್, ನೀಲಯ್ಯ ಸೇರಿದಂತೆ ಇತರರು ಹಾಜರಿದ್ದರು.
ದುಡಿಮೆಯ ಅತಿ ಹೆಚ್ಚು ಪಾಲು ಬಾಡಿಗೆಗೋಸ್ಕರ ಖರ್ಚಾಗ್ತಾ ಇದೆ. ಹಾಗಾಗಿ ಅವರ ಜೀವನ ನಿರ್ವಹಣೆಗೆ, ಆ ವಿ- ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕುಟುಂಬ ನಿರ್ವಹಣೆಗೆ ಮತ್ತು ಇತರ ಆರೋಗ್ಯ ವಿಚಾರಗಳಿಗೆ ಹಣದ ಮುಗ್ಗಟ್ಟು ಉಂಟಾಗಿ ಅವರು ಖಾಸಗಿಯಾಗಿ ಸಾಲಗಳನ್ನ ಮಾಡ್ಕೊಂಡು ಜೀವನ ನಿರ್ವಹಣೆ ಮಾಡೋಕ್ಕೆ ಅವರು ಪರಿತಪನ್ನ ಪಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇಂಥವರ ನೆರವಿಗಾಗಿ ಆ, ಸಂವಿಧಾನದಡಿಯಲ್ಲೂ ಕೂಡ ಸಂವಿಧಾನನೂ ಕೂಡ ಏನು ನಮ್ಮ ನಾಗರಿಕರಿಗೆ ವಸತಿಯ ಹಕ್ಕು ಮತ್ತು ಶಿಕ್ಷಣದ ಹಕ್ಕು ಮತ್ತು ಒಂದು ಆರೋಗ್ಯದ ಹಕ್ಕನ್ನು ಮೂಲಭೂತವಾಗಿ ಕೊಟ್ಟಿದ್ರೂ ಕೂಡ, ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದರೂ ಕೂಡ ಅವು ಸಮರ್ಪಕವಾಗಿ ಆ ಫಲಾನುಭವಿಗಳನ್ನ ತಲುಪ್ತಾ ಇರೋದ್ರಿಂದ ಇನ್ನೂ ಕೂಡ ಈ ವಸತಿ ನಿವೇಶನ ರೈತರು ಮತ್ತು ವಸತಿ ರೈತರು ಇನ್ನೂ ಕೂಡ ಈ ರೀತಿ ಸಮಸ್ಯೆಗಳಲ್ಲಿ ಸಿಕ್ಕಿದ್ದಾರೆ. ಹಾಗಾಗಿ ನಾವು ನಮ್ಮ ಸಂಘಟನೆ ವತಿಯಿಂದ ಸರ್ಕಾರಕ್ಕೆ ಮುಖ್ಯಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಸರ್ಕಾರದ ಗಮನಕ್ಕೆ ತಂದು ತಾವು ಕೂಡ ವಾರ್ಡ್ ವಾರ್ಡುಗಳು ಏನಿದೆ ಆ ವಾರ್ಡು ವಾರು ಪಟ್ಟಿ ಮಾಡಿ ನಿವೇಶನ ರೈತರು ಮತ್ತು ವಸತಿ ರೈತರನ್ನ ಸರ್ಕಾರ ಗಮನಕ್ಕೆ ತಂದು ತಮ್ಮ ಹಂತದಲ್ಲೂ ಕೂಡ ಸೂಕ್ತ ಕ್ರಮ ತೆಗೆದು ಅವರಿಗೆ ನಿವೇಶನ ಮತ್ತು ವಸತಿ ವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದ. ನಾವು ಈಗ ನಿನ್ನೆ ನಾವು ಬನ್ನೂರು ಪುರಸಭೆಯಲ್ಲಿ ಮನವಿ ಮಾಡಿದ್ದೀವಿ ಸರ್. ಇವತ್ತು ಟಿ ನರಸೀಪುರ ಪುರಸಭೆಗೆ ಮನವಿ ಕೊಟ್ಟಿದ್ದೀವಿ. ಹಾಗೇನೆ ನಮ್ಮ ಯು ಒ ಕಚೇರಿಗೆ ಹೋಗಿ ಗ್ರಾ ತಾಲೂಕಿನ ಗ್ರಾಮ ಪಂಚಾಯಿತಿ ವಾರು ಕೂಡ ನೀವು ಮಾಹಿತಿ ಪಟ್ಟಿ ತರಿಸ್ಕೊಂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿರ್ತಕ್ಕಂಥ ಈ ತಾಲೂಕಿನ ಎಲ್ಲ ವಸತಿ ರೈತ ನಿವೇಶನ ರೈತರು ಮತ್ತು ವಸತಿ ರೈತರಿಗೆ ಆ, ನೀವು ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಇ ಒ ಕಚೇರಿಗೂ ಕೂಡ ಇವತ್ತು ಕೊಟ್ಟಿದ್ದೀವಿ. ಹಾಗಾಗಿ ಈಗ ನಾವು ಇಡೀ ಟೌನು ಸೇರಿದಂಗೆ ಇಡೀ ತಾಲೂಕು ವ್ಯಾಪ್ತಿನಲ್ಲಿ ನಾವು ಮನವಿನ ಗಮನಕ್ಕೆ ತಂದಿದ್ದೀವಿ ಸರ್. ಹಾಗೆ ಮುಂದಿನ ದಿನಗಳಲ್ಲಿ ನಾವು ತಹಸೀಲ್ದಾರ್ ಅವ್ರನ್ನು ಕೂಡ ಭೇಟಿ ಮಾಡಿ, ಯಾಕೆ ಅಂದರೆ ನಮಗೆ ಗೊತ್ತಿರೋಂಗೆ ಈ ಸೌಲಭ್ಯಗಳನ್ನ ಕೊಡಬೇಕಾದ್ರೆ ಸರ್ಕಾರಿ ಜಮೀನುಗಳು ಲಭ್ಯ ಇರೋದನ್ನ ಇವರು ರಕ್ಷಣೆ ಮಾಡಬೇಕು.
ಏಕೆಂದರೆ ಇವತ್ತು ಸರ್ಕಾರಿ ಜಮೀನು ಇದ್ದಾಗಷ್ಟೇ ನಾವು ಸುಲಭವಾಗಿ ಈ ನಿವೇಶನ ಮತ್ತು ವಸತಿ ಸೌಲಭ್ಯನ ನಾಗರಿಕರಿಗೆ ಕಲ್ಪಿಸೋಕ್ಕಾಗೋದು. ಹಾಗಾಗಿ ನಮಗಿರೋ ಮಾಹಿತಿ ಪ್ರಕಾರ ತಾವು ಮಾಧ್ಯಮಗಳಲ್ಲಿ ನಾವು ನೋಡ್ದಂಗೆ ಇಲ್ಲಿ ಜಮೀನು ತಾಲೂಕಿನಲ್ಲಿ ಲಭ್ಯ ಇದೆ ಸರ್ಕಾರಿ ಜಮೀನು. ಆದರೆ ಅದನ್ನ ಉಳಿಸೋ ಕೆಲಸ ಆಗಬೇಕು. ಇಲ್ಲಿ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಭೂಮಿ ಬೇರೆ ಬೇರೆಯವರು ವಶಪಡಿಸ್ಕೊತಾರೆ ಅನ್ನೋ ಮಾಹಿತಿಗಳು ಇದೆ. ಹೀಗಾಗಿ ಸಂಸದರು ಮತ್ತು ಶಾಸಕರ ಸಭೆಗಳಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಆಗಿ ಚರ್ಚೆಯಾಗಿ ಮಾಧ್ಯಮದಲ್ಲಿ ನೋಡಿದ್ದೀವಿ. ಹಾಗಾಗಿ ತಹಶೀಲ್ದಾರರು ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರಿ ಭೂಮಿಯನ್ನು ಉಳಿಸಬೇಕು, ಸಾರ್ವಜನಿಕ ಉದ್ದೇಶಕ್ಕೆ ಮತ್ತು ಈ ರೀತಿ ನಾಗರಿಕರಿಗೆ ವಸತಿ ಸೌಲಭ್ಯನ ಕೊಡೋದಕ್ಕೆ ಅದನ್ನು ಬಳಕೆ ಮಾಡೋದಕ್ಕೆ ತಹಶೀಲ್ದಾರರು ಗಂಭೀರವಾಗಿ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾವು ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತೀವಿ. ಎಲ್ಲರ ಕಡೆ ಆಗಬೇಕು ಮತ್ತು ಯಾವುದೇ ವಿಚಾರದಲ್ಲಿ ನೀವು ಅಕ್ರಮ ಸಕ್ರಮ ಇರ್ಬೋದು ಮತ್ತು ಬೇರೆ ಬೇರೆ ಭೂಮಿನ ಮಂಜೂರು ಮಾಡುವಂಥ ಸರ್ಕಾರದ ಯೋಜನೆಗಳಿರ್ಬೋದು, ಯಾವುದೇ ಕಾರಣಕ್ಕೂ ಭೂಮಿ ಇರೋರಿಗೆ ಭೂಮಿನ ಮಂಜೂರು ಮಾಡಬಾರ್ದು. ಯಾಕೆಂದರೆ ಭೂಮಿನೇ ಇಲ್ಲದೆ ಇರ್ತಕ್ಕಂಥವ್ರು ತುಂಬ ಬಡವರು ಇದ್ದಾರೆ. ಹಾಗಾಗಿ ನೀವು ಸರ್ಕಾರದ ಯೋಜನೆನ ಜಾರಿ ಮಾಡಬೇಕಾದಾಗಲೂ ಕೂಡ ಆದ್ಯತೆ ಮೇರೆಗೆ ಭೂಮಿ ಇಲ್ಲದೆ ಇರೋರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ನಾವು ಸಂಘಟನೆ ವತಿಯಿಂದ ಜಿಲ್ಲಾ ತಾಲೂಕು ಆಡಳಿತಕ್ಕೆ ಒತ್ತಾಯ ಮಾಡ್ತೀವಿ.